ನಮಸ್ತೆ ಎಲ್ರಿಗೂ. ಜೀವನದಲ್ಲಿ ಸಣ್ಣ ಸಣ್ಣ ಸಂತೋಷವನ್ನು ಹೊಂದಬೇಕಾದ್ರೆ ಏನು ಮಾಡ್ಬೇಕು ಸಾರ್ ಅಂತ ಎಷ್ಟೋ ಜನ ಕೇಳ್ತಾರೆ. ತುಂಬ ಕುತೂಹಲದಿಂದ ಕೇಳೋದು, ಸಂತೋಷದ ಕ್ಷಣಗಳನ್ನು ಅನುಭವಿಸ್ಬೇಕಲ್ಲ ಸರ್, ಅದಕ್ಕೆ ದೊಡ್ಡ ದೊಡ್ಡದಾಗಿ ಏನು ಖರ್ಚು ಮಾಡಬೇಕು ಅಂತ ಇಲ್ಲ ಅಂತ ಹೇಳ್ತಿರಲ್ಲ, ಹಾಗಾದರೆ ಸಣ್ಣದಾಗಿ ಸಂತೋಷ ಅನುಭವಿಸೋದು ಹೇಗೆ? ನನಗೆ ನಮ್ಮ ಗುರುಗಳು ಹೇಳಿದೆಲ್ಲ ನೆನಪು ಬಂದು ಹೇಳಿದೆ ನಾನು. ನೋಡ್ರಪ್ಪ, ಸಣ್ಣ ವಿಷಯದಲ್ಲಿ ಸಣ್ಣ ಸಂತೋಷ ದೊಡ್ಡದಾಗಿ ಅನುಭವಿಸ್ಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಸಣ್ಣ ಸಣ್ಣ ವಿಷಯಗಳನ್ನು ಯೋಚನೆ ಮಾಡೋದು ಸಾಕು. ನೀವು ಫಸ್ಟ್ ಯೋಚನೆ ಮಾಡಬೇಕಾಗಿದ್ದು, you have to judge yourself by what you have but not what you are. ಅಂದರೆ ನೀನು ಏನನ್ನು ಹೊಂದಿದ್ಯಾ ಅದರಿಂದ ನೀನು ಖುಷಿ ಪಡ್ಬೋದು, ನೀನು ಏನಾಗಿದೆಯಾ ಅನ್ನೋದ್ರಿಂದ ಖುಷಿ ಪಡೋದಲ್ಲ. ಯಾಕಂದರೆ ಆ ಹೊಂದುವಿಕೆ ಇದೆಯಲ್ಲ, ಅದು ವ್ಯಕ್ತಿತ್ವವನ್ನು ಅವಲಂಬಿಸಿದೆ. ಇದು ಒಂದು ಸಣ್ಣ ವಿಷಯ, ಹೌದಾ? ಆಮೇಲೆ ಎರಡನೇದು, ನೀವೆಲ್ಲರೂ ಹೋದಾಗ ನಾನು ಯಾವ್ದಾದ್ರು ಪರಸ್ಥಳಕ್ಕೆ ಹೋಗ್ತೀನಿ ಅಂತ ಯೋಚನೆ ಮಾಡಿ ಅಯ್ಯೋ ನಾನು ಎಲ್ಲಿದ್ದೀನಿ ಅಂತ ಹೇಳಿ ಯೋಚನೆ ಮಾಡಬಾರ್ದು. ತುಂಬ ಸಂತೋಷ ಹೊಂದಬೇಕಾದ್ರೆ ನಾನು ಹೋದ ಜಾಗದಲ್ಲಿ ಯಾರ ಜೊತೆ ಇರ್ತೀನಿ ಅನ್ನೋ ಒಂದು ಯೋಚನೆ ಮಾಡಿದ್ರೆ ಭಾರಿ ಖುಷಿ ಆಗುತ್ತೆ. ಯಾಕಂದ್ರೆ ಸಿಗೋರೆಲ್ಲ ಒಳ್ಳೆಯವರೇ ಆಗಿರ್ತಾರೆ ಅನ್ನೋ ಒಂದು ಪಾಸಿಟಿವ್ ಫೀಲಿಂಗ್ ಇದ್ರೆ ತುಂಬ ಅದ್ಭುತವಾಗಿರುತ್ತಲ್ವ, ಮನಸ್ಸಿನಂತೆ ಮಹಾದೇವ ಅಂತ. ಆಮೇಲೆ ನೀವು ಎಲ್ಲಾದರೂ ಒಂದು ಕಡೆ ಸ್ನೇಹಿತರ ಮನೆಗೆ ಹೋಗ್ತೀರಿ, ಅವ್ರೇನೋ ಒಳ್ಳೆ ಖಾದ್ಯ ಮಾಡಿ ಏನಪ್ಪ ಅಂದರೆ ಕೊಡ್ತಾರೆ ನಿಮ್ಗೆ ಪ್ರೀತಿ ವಿಶ್ವಾಸದಿಂದ. ನೀವು ಅವಾಗ ಅದನ್ನ ಎಂಜಾಯ್ ಮಾಡಿಕೊಂಡು ತಿನ್ನುವಾಗ ನೀವು ಏನು ತಿಂತಿದ್ದೀರಿ ಅಂತ ಅಲ್ಲ ಯೋಚನೆ ಮಾಡಬೇಕಾಗಿದೆ, ನೀವು ಹೇಗೆ ತಿಂತಿದ್ದೀರಿ ಅಂತ. ಅಂದರೆ ಆ ಪ್ರಮಾಣ ಅಂತಲ್ಲ, ನಿಮಗೆ ಆ ಆಹಾರ ಆ ಕ್ಷಣದಲ್ಲಿ ಎಷ್ಟು ತೃಪ್ತಿ ಕೊಡುತ್ತೆ, ಎಷ್ಟು ಸಂತೋಷ ಪಡುತ್ತೆ ಕೊಡುತ್ತೆ ಅನ್ನೋದು ಅವಲಂಬಿತ ಆಗಿದೆ ನಿಮ್ಮ ಮೇಲೆ ಅಂತ. ಅದೇ ವಿಷಯಗಳು, ಸಣ್ಣ ಸಣ್ಣ ವಿಷಯ. ಆಮೇಲೆ ನೀವು ಎಲ್ಲಾದರೂ ಅಕಸ್ಮಾತ್ ಯಾವ್ದಾದ್ರು ಒಂದು ಒಳ್ಳೆ ಕೆಲಸಕ್ಕೆ ಹೊರಟಿದ್ದೀರಿ ಅಂತ ಇಟ್ಕೊಳ್ಳಿ. ಅವಾಗ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಅದು ನೀವೇ ಮಾಡಬೇಕಾಗಿರುತ್ತೆ, ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತೆ ಜನ. ಅವಾಗ ಅಯ್ಯೋ ನಾನು ಏನು ಕೆಲಸ ಮಾಡ್ತೀನೋ ಏನೋ ಅಂತ ಭಯದಲ್ಲಿ ಹೋಗೋದಲ್ಲ, ನಾನು ಎಲ್ಲರಿಗೂ ಖುಷಿ ಕೊಡುವ ಹಾಗೆ ಹೇಗೆ ಕೆಲಸ ಮಾಡಬಲ್ಲೆ ಅಂತ ಅಲ್ಲಿರೋರಿಗೆಲ್ಲ ಹೊಂದ್ಕೊಂಡು ಅಲ್ಲಿರೋರಿಗೆಲ್ಲ ಮನಸ್ಸಿಗೆ ಒಗ್ಗುವಂತೆ ಅವ್ರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರ ಸೂಚನೆಯ ಮೇರೆಗೆ ನೀವು ಅಲ್ಲಿ ಕೆಲಸ ಮಾಡಿಬಿಟ್ರೆ ಆ ವಾತಾವರಣಕ್ಕೆ ಹೊಂದ್ಕೊಂಡು ನೀವು ಅಲ್ಲಿ ಯಶಸ್ವಿ ಆಗ್ತೀರ. ಎಲ್ಲರಿಗೂ ಸಂತೋಷ ಆಗುತ್ತೆ, ನಿಮಗೂ ಸಂತೋಷ ಆಗುತ್ತೆ, ಯಾವುದೇ ಒತ್ತಡ ಇಲ್ಲ. ಈ ಥರ ಪ್ರತಿ ಸನ್ನಿವೇಶದಲ್ಲೂ ಒತ್ತಡರಹಿತ ಸ್ಥಿತಿಯನ್ನು ನೀವೇ ಕಲ್ಪಿಸಿಕೊಂಡು you have to judge yourself by what you have but not you are ಅಂತ ಗೊತ್ತಾಯ್ತಾ? ಅದು ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ನಮ್ಮ ಗುರುಗಳು ಹೇಳಿದ್ರು. ನಮ್ಮ ಮಕ್ಕಳಿಗೂ ಎಲ್ಲ ಇಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.